ಸ್ನೇಹಿತರೆ, ಈ ದಿನ ನಾನು ಬೆಂಗಳೂರಿನ ರಮೇಶ್ ನಗರದಲ್ಲಿ ಇರ್ತಕ್ಕಂಥ ನಮ್ಮ ಸ್ನೇಹಿತರಾದ ರೂಪ ಅವರ ಮನೆಯಲ್ಲಿ ದಸರಾ ಗೊಂಬೆಗಳನ್ನು ನೋಡೋಕೆ ಬಂದಿದ್ದೀವಿ. ಈ ದಸರಾ ಗೊಂಬೆಗಳು ತುಂಬ ವಿಶೇಷವಾಗಿ ಮಾಡಿದ್ದಾರೆ, ಬಹಳ ಸುಂದರವಾದ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಈ ಪ್ರತಿಯೊಂದು ನಾವು ನೋಡಲೇಬೇಕಾದಂಥ ದೃಶ್ಯಗಳು, ದಯವಿಟ್ಟು ನೋಡಿ, ಇದು ನಿಮಗೋಸ್ಕರ. ಈ ಮನೆ ಮಾಲೀಕರು ಹಾಗೂ ಈ ಗೊಂಬೆಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ರೂಪ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಹಸ್ಬೆಂಡ್ ಸಮೇತ ಜೊತೆಯಲ್ಲಿದ್ದಾರೆ. ಮೇಡಮ್ ಅವರು ಜಾಸ್ತಿ ಇದಕ್ಕೆ ಕಾಂಟ್ರಿಬ್ಯೂಷನು. ಮೇಡಮ್ ಅವರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಗೊಂಬೆಗಳ ಪ್ರದರ್ಶನ?
Seventeen years.
Seventeen years. ಅದು ನಮಗೆ ಒಂದು ಒಂದು ಚಿಕ್ಕದಾಗಿ ಒಂದು ಇಟ್ಟು ನಾಲ್ಕು ದೇವ್ರ ಮನೆಯಲ್ಲಿ ಏನೇ ಅರೇಂಜ್ ಮಾಡ್ಬೇಕಂದ್ರೆ ಕಷ್ಟ. ಅಂಥದ್ದು ಇದನ್ನು ಇಷ್ಟೊಂದು ನೂರಾರು ಗೊಂಬೆಗಳಿದ್ದಾವೆ, ಇದನ್ನು ಹದಿನೇಳು ವರ್ಷದಿಂದ ಮಾಡಿದ್ದಾರೆ. ಮೇಡಮ್ ಬನ್ನಿ, ಸ್ವಲ್ಪ ನಮಗೆ ಎಕ್ಸ್ಪ್ಲೈನ್ ಮಾಡಿ, ಏನೇನು ಮಾಡ್ತಾ ಇದ್ದೀರಾ ಗೊಂಬೆಗಳು, ಇದರಲ್ಲಿ ಏನೇನು ವಿಶೇಷತೆ ಇದೆ ಹೇಳಿ. ಇದರಲ್ಲಿ ಈ ಸಾಲಲ್ಲಿ ಏನಿದೆ? ಇದು
ಅಷ್ಟಲಕ್ಷ್ಮಿ ಇದು
ಈ ಸಾಲು ಪೂರ್ತಿ ಅಷ್ಟಲಕ್ಷ್ಮಿ ಇದ್ರು. ಅಷ್ಟಲಕ್ಷ್ಮಿ ಅಷ್ಟಲಕ್ಷ್ಮಿ
ದಶಾವತಾರ ಅಲ್ಲಿ ತೋರಿಸಿ. ಇವು ದಶಾವತಾರ,
ದಶಾವತಾರ, ಇಲ್ಲೆಲ್ಲ ದಶ ದಶಾವತಾರ ಇದೆ. ಓಕೆ, ಇಲ್ಲಿಂದ ದಶಾವತಾರ ಆದ ನಂತರ ಮೇಲೇನಿದೆ? ಇದು ಸಪ್ತಮಾತೃಕೆಯರು.
ಸಪ್ತಮಾತೃಕೆಯರು,
ಸಪ್ತಮಾತೃಕೆಯರ ಬಗ್ಗೆ ಏನು ಹೇಳ್ತೀರಾ? ಸಪ್ತಮಾತೃಕೆಯರು ಯಾರ್ಯಾರು? ವರಾಹಿ, ನಾರಾಯಣಿ, ಕುಮಾರಿ, ಮಹೇಶ್ವರಿ, ಬ್ರಾಹ್ಮಿ, ಈ ರೀತಿ ಬೇರೆ ಬೇರೆ ಹೆಸರುಗಳಿದೆ ಅವರಿಗೆ. ಅಲ್ಲಿ ನೋಡಿ ಶ್ರೀಮನ್ ನಾರಾಯಣ ಇದ್ದಾನೆ. ನಾರಾಯಣ ಈ ಕಡೆಗೆ ಏನಿದೆ ಇದು ವಿಶೇಷ? ಇದು
ವಿಶ್ವರೂಪ ದರ್ಶನ.
ನಾರಾಯಣ,
ಅದು ಕುಬೇರ, ಕುಬೇರ ಸೆಟ್ ಅದು.
ಹಾಂ ಹಾಂ,
ಇದು ಸೆಂಟರಲ್ಲಿರೋದು ವಿಶ್ವರೂಪ ದರ್ಶನ.
ಇದು ನಾರಾಯಣನ ವಿಶ್ವರೂಪ ದರ್ಶನ.
ಚೆನ್ನಾಗಿದೆ.
ಮತ್ತು
ಅದೆಲ್ಲಿ ತಂದ್ರಿ ಇದು?
ಇಲ್ಲಿ ಇಲ್ಲಿ ಈ ಗೊಂಬೆಗಳಿದೆಯಲ್ಲ, ಇದು ಇದು ಇದೇನು ಇಲ್ಲಿ ನಾರಾಯಣ ಮಲಗಿದ್ದಾನೆ,
ಮೀರಾ, ಮೀರಾ ಇದ್ದಾರೆ. ಮೀರಾ,
ಮೀರಾ ಇದ್ದಾರೆ, ನಾರಾಯಣ ಮಲಗಿದ್ದಾನೆ ಇಲ್ಲಿ.
ಅದು ಅಂಬೆಗಾಲ್ ಗಣೇಶ, ಕೃಷ್ಣನ ರೂಪದಲ್ಲಿರೋದು ಅಂಬೆಗಾಲ್ ಗಣೇಶ.
ಅಂಬೆಗಾಲ ಗಣೇಶ, ಹಾಂ, ಕೃಷ್ಣನ ರೂಪದ ಅಂಬೆಗಾಲ ಗಣೇಶ. ಓಕೆ,
ಕೃಷ್ಣ ಆಂಡಾಳ್,
ಕೃಷ್ಣ ಆಂಡಾಳ್. ಕೃಷ್ಣ ರುಕ್ಮಿಣಿ ಇರಬೇಕಲ್ವ?
ಆಂಡಾಳ್ ಇದ್ದಾಳೆ.
ಕೃಷ್ಣನ ಯಾವಾಗಲೂ ರುಕ್ಮಿಣಿ ಜೊತೆ ಇರ್ತಾನೆ. ಸ ಆಂಡಾಳ
ಇಲ್ಲ, ಅವಳು ಇದು ಎರಡು ಒಂದೇನೆ. ಆಂಡಾಳ್ ಹ್ಮ್
ಆಂಡಾಳ್ ಅಂತ ತಮಿಳಲ್ಲಿ ಇರ್ತಾರೆ. ಓಕೆ, ಇರ್ಬೋದು. ಇಲ್ಲಿ ಪಾಂಡುರಂಗ ವಿಠಲ, ಇದು ರಂಗ ಪಾಂಡುರಂಗ.
ಪಾಂಡುರಂಗ ವಿಠಲ ಈ ವರ್ಷದ ಹೊಸ ಸೇರ್ಪಡೆ. ವಿಶ್ವರೂಪ ದರ್ಶನ, ಪಾಂಡುರಂಗ ವಿಠಲ, ಇದು ನವದುರ್ಗೆಯರು.
ಈ ವಿಶ್ವರೂಪ ದರ್ಶನ ಮತ್ತು ಪಾಂಡುರಂಗ ಹಾಗೂ ಈ ನವ ಈ ನವದುರ್ಗೆಯರು ನವದುರ್ಗೆಯರು ಪ್ರತಿ ವರ್ಷ ನೋಡಿ, ಇವರು ಪ್ರತಿ ವರ್ಷ ಇದಕ್ಕೋಸ್ಕರ ಆದಷ್ಟು ಸಾಕಷ್ಟು ಹಣ ಕೂಡ ವ್ಯಯಿಸ್ತಾರೆ.
ಪಾಂಡುರಂಗ ವಿಠಲ, ವಿಠಲ ಮತ್ತೆ ಇದು ನವದುರ್ಗೆಯರು ಹೊಸ ಸೇರ್ಪಡೆ ಈ ವರ್ಷದ.
ವ್ಯಯಿಸಿ ಹೊಸ ಹೊಸ ಒಂದು ಗೊಂಬೆಗಳನ್ನು ತಂದು ನಮ್ಮಂತವ್ರಿಗೆಲ್ಲ ನಮ್ಮಂಥವ್ರಿಗೆಲ್ಲ ತೋರಿಸ್ತಾರೆ. ಇವರಿಂದ ನಾವು ಕೂಡ ಗೊಂಬೆ ನೋಡುವಂಥ ಅವಕಾಶ ಪ್ರತಿ ವರ್ಷ ಕಂಪಲ್ಸರಿ ಕರೀತಾರೆ ನಮ್ಮ ಮನೆಗೆ, ಬಂದ ಬನ್ನಿ ಅಂತ.
ಕೃಷ್ಣಲೀಲೆ.
ನೋಡಿ ಇಲ್ಲಿ ಕೃಷ್ಣ ಲೀಲೆ, ಇದು ಕೃಷ್ಣನ ಲೀಲೆಗಳು.
ಜೊತೆ ಎಲ್ಲ ರಾಧಾಕೃಷ್ಣ.
ಕೃಷ್ಣ ಯಾರ್ಯಾರು ಇದ್ದಾರೆ ಜೊತೆಲಿ ಎಲ್ಲ ಹುಡುಗಿರ ಜೊತೆ ಇದ್ದಾನೆ ಕೃಷ್ಣ, ಎಂಜಾಯ್ ಮಾಡ್ತಾನೆ ಅವನು. ಇಲ್ಲಿ ನೋಡಿ, ಇಲ್ಲಿ ಇದು ಇದೇನು ಮೇಡಮ್ ಇದು?
ಕಾಳಿಂಗ ಮರ್ದನ.
ಕಾಳಿಂಗ ಮರ್ದನ. ಕಾಳಿಂಗ ಮರ್ದನದಲ್ಲಿ ಹಾವು ಎಡೆ ಮೇಲೆ ನಿಂತ್ಕೊಂಡಿದ್ದಾನೆ ಕೃಷ್ಣ. ಕೃಷ್ಣ ತುಂಬ ಪವರ್ಫುಲ್ ಪರ್ಸನ್. ಇದು ಕೃಷ್ಣನ ವಸುದೇವನ ವಸುದೇವ ಕೃಷ್ಣನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾನೆ.
ವಸುದೇವ ಕೃಷ್ಣ. ಹೌದು.
ವಸುದೇವ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲೆಲ್ಲ ಬೇರೆ ಯಾರು ನೋಡ್ತಾರೆ, ಕುರಿ ಕುರಿಗಾಯಿಗಳು ಇವರೆಲ್ಲನೂ.
ಅಲ್ಲ, ಹಸುಗಾಯ ಹಸುಗಾಯಿಗಳು.
ಇದು ಕಾಮಧೇನು, ನಾವು ಕೇಳಿದ್ದನ್ನೆಲ್ಲ ಕೊಡುವಂಥ ಒಂದು ದೇವರು ಕಾಮಧೇನು.
ಕಾಮಧೇನು.
ನೆಕ್ಸ್ಟ್ ಇಲ್ಲಿ ಏನು ಮೇಡಮ್ ಇದು? ದುರ್ಗೆನಾ?
ರಾಮ, ಲಕ್ಷ್ಮಣ, ಸೀತಾ.
ಇದು ದುರ್ಗೆನಾ ಇದು?
ಹೌದು, ದುರ್ ಸಿ ಸರಸ್ವತಿ, ದುರ್ಗಾ, ಲಕ್ಷ್ಮಿ.
ಸರಸ್ವತಿ, ದುರ್ಗಾ, ಲಕ್ಷ್ಮಿ. ಮೇಲ್ಗಡೆ ಸಾಲಲ್ಲಿ
ಸುಬ್ರಹ್ಮಣ್ಯ, ಶ್ರೀವಲ್ಲಿ, ದೇವಸೇನ.
ಸುಬ್ರಹ್ಮಣ್ಯ ಮತ್ತು ಶ್ರೀವಲ್ಲಿ ಇಲ್ಲಿದ್ದಾರೆ. ಮೇಲ್ಗಡೆ ಎಲ್ಲ ಬಾಲಾಜಿ,
ಹಯಗ್ರೀವ ಲಕ್ಷ್ಮಿ.
ಹಯಗ್ರೀವ ಲಕ್ಷ್ಮಿ. ಓ, ಇದು ಹಯಗ್ರೀವ, ಇದು ಇದು ಹಯಗ್ರೀವ ಇಲ್ಲಿ ಕಾಣಿಸ್ತಿರೋದು.
ಹಾ, ವಿಷ್ಣು ಲಕ್ಷ್ಮಿ.
ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ.
ಇದು ವಿಷ್ಣು ಲಕ್ಷ್ಮಿ, ವಿಷ್ಣು ಲಕ್ಷ್ಮಿ,
ಅದು ನರಸಿಂಹ ಲಕ್ಷ್ಮಿ.
ನರಸಿಂಹ ಲಕ್ಷ್ಮಿ, ವಿಷ್ಣು ಲಕ್ಷ್ಮಿ, ಲಕ್ಷ್ಮೀನಾರಾಯಣ. ಲಕ್ಷ್ಮೀನಾರಾಯಣ ನಮ್ಮ ಮನೆ ದೇವರು,
ಓ
ನಮ್ಮ ಮನೆ ದೇವರು.
ಹಾ.
ಈ ರೀತಿ ಬೇರೆ ಬೇರೆ ಗೊಂಬೆಗಳನ್ನೆಲ್ಲ ತುಂಬ ಸುಂದರವಾಗಿ ಜೋಡಿಸಿದ್ದಾರೆ. ಈ ಗೊಂಬೆಗಳು ಮತ್ತೆ ನೀವು ಈಗೇನು ಒಂದು ವರ್ಷ ಇದನ್ನು ಎಷ್ಟು ದಿನಕ್ಕೆ ಒಂದ್ಸರಿ, I mean ಪ್ರತಿ ವರ್ಷ ತಂದಿಡ್ತೀರಾ ಅಲ್ಲಿ?
ಹೌದು.
ಇದನ್ನು ಮಾಡೋಕ್ಕೆ ಎಷ್ಟು ದಿನ ನಿಮ್ಮ ಶ್ರಮ ಬೇಕಾಯಿತು?
ಆ, ಇದು ತ್ರೀ ಡೇಸ್ ಬೇಕಾಗತ್ತೆ. ಅಂದ್ರೆ I mean ನಮಗೆ ತ್ರೀ ಡೇಸ್ ಬೇಕಾಯ್ತು. ಮತ್ತೆ ಸ್ಟ್ಯಾಂಡ್ ಎಲ್ಲ ಫಸ್ಟ್ ಫಿಕ್ಸ್ ಆಗಿತ್ತು ಒಂದು ಟೂ ಡೇಸ್ ಸ್ಟ್ಯಾಂಡ್ ಎಲ್ಲ ಫಿಕ್ಸ್ ಆಗಕ್ಕೆ.
ಜೋಡ್ಸ ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ಜೋಡ್ಸಕ್ಕೆ ಒಂದು ತ್ರೀ ಫೋರ್ ಡೇಸ್ ಆಯ್ತು.
ಜೋಡ್ಸೋಕ್ಕೆ ಮತ್ತೆ ತ್ರೀ ಫೋರ್ ಡೇಸು.
ಹ್ಮ್ ಹ್ಮ್
ಇದನ್ನು ನೀವು ಒಂಬತ್ತು ಒಂಬತ್ತು ವರ್ಷ ಒಂಬತ್ತು ದಿನಗಳು ಮನೇಲಿ ಇಟ್ಟಿರ್ತೀರಿ.
ಪೂಜೆ.
ಬೇರೆ ಬೇರೆ ಅತಿಥಿಗಳನ್ನೆಲ್ಲ ಕರಿತೀರಿ ನಮ್ಮಂಥವ್ರನ್ನ ನೋಡೋಕ್ಕೆ.
ಹೌದು ಹೌದು
ನೋಡಿದಾಗ ಅವರಿಗೆಲ್ಲ ಸತ್ಕಾರ, ಪ್ರಸಾದ, ತುಂಬ ಶ್ರಮ ಇರ್ತದೆ ನಿಮಗೆ.
<laughs> ಹೌದು
ಈ ಒಂದು ಶ್ರಮದ ಕೆಲಸ ಮಾಡ್ತಾಯಿದ್ದೀರಿ. ಇಲ್ಲಿ ನೋಡೋಣ ಈಗ ಮೇಡಮ್, ಇಲ್ಲಿ ಇಲ್ಲಿ ಏನಿದೆ ಇದೆಲ್ಲ ವಿಶೇಷ ಇದ್ರದ್ದು? ಹಾಂ, ನೀವೊಂದು ಮದುವೆ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ರಿ ಇಲ್ಲಿ ನನಗೆ. ಮದುವೆ ಕಾನ್ಸೆಪ್ಟ್ ಇಲ್ಲಿ ಪ್ರಾರಂಭ ಆಗುತ್ತೆ ಇದು.
ಹೌದು.
ಇದಕ್ಕೇನು ಹೇಳ್ತಾರೆ ಇದಕ್ಕೆ? ಈ
ಹೂವಿಳ್ಯ.
ಹೂ ವೀಳ್ಯ, ಹೂ
ಹೂವಿ.
ಹೆಂಗ್ಳೆಯರಿಗೆಲ್ಲ ಕುಂಕುಮ ಕೊಡ್ತಾರೆ.
ಹೂ ಮತ್ತು ವೀಳ್ಯ ಕೊಡೋದು, ಸೀರೆ ಕೊಡೋದು ಅದೆಲ್ಲ ಮಾಡ್ತಾರೆ ಮದುವೆ ಪ್ರಾರಂಭ ದಿನಗಳಲ್ಲಿ. ಆನಂತರ ಬಳೆ ತೋರಿಸೋದು. ಇಲ್ಲಿ ಬಳೆಗಾರ ಇದೆ ನೋಡಿ, ಬಳೆ ತೋರಿಸ್ತಾನೆ. ಬಳೆ ತೋರಿಸಿ ಎಲ್ಲ ಆದಮೇಲೆ ನೆಕ್ಸ್ಟು ಇಲ್ಲಿ ಪ್ರಾರಂಭ ಆಗುತ್ತೆ ಮದುವೆ ಶಾಸ್ತ್ರ ಶುರು ಆಗುತ್ತೆ. ಈ ಮದುವೆ ಶಾಸ್ತ್ರದಲ್ಲಿ ಹೆಣ್ಣು ಗಂಡು ಇಲ್ಲಿದ್ದಾರೆ. ಈ ಕಡೆ ಇಲ್ಲಿ ನಾದಸ್ವರ, ಇಲ್ಲಿ ಸಂಗೀತಗಾರರು, ಬೇರೆ ಬೇರೆ ಸಂಗೀತಗಾರರು ಇದ್ದಾರೆ. ಇಲ್ಲಿ ಮದುವೆ ಶಾಸ್ತ್ರ ಮುಗಿಯುತ್ತದೆ. ಮದುವೆ ಮುಗಿದ ನಂತರ ಇಲ್ಲಿ ಏನು ಮೇಡಮ್ ಇದು ಇದೇನು ವಿಶೇಷ ಇದು?
ಇದು ಹೆಣ್ಣು ಗಂಡನ ತೂಗ್ತಾ ಇದ್ದಾರೆ,
ಉಯ್ಯಾಲೆ
ಹೇಳ್ತಾರೆ ಇದಕ್ಕೆ ಸಂಬಂಧ ಮಾಲೆ,
ಸಮನ್ ಮಾಲೆ ಅಂತಾರೆ. ಅದನ್ನ ಹಾಕಿ ಅದಾದ್ಮೇಲೆ ಹೆಣ್ಣು ಗಂಡು ಕೂಡ್ಸಿ ತೂ ತೂಗಿ ಆರತಿ ಮಾಡಿ ಎಲ್ಲ ಶಾಸ್ತ್ರಗಳು ಮಾಡ್ತಾರೆ.
ಸಂಬಂಧ ಮನೆ
ಸಂಬಂಧ ಮಾಲೆ, ಸಂಬಂಧ ಮಾಲೆ. ಅದೆಲ್ಲ ಇಲ್ಲಿ ಮದುವೆ ಮುಗೀತು. ಹೋಗಿ ಎಲ್ಲ ಹುಡುಗರಿಗೆ ಹುಡುಗ ಹುಡುಗಿ ಎಲ್ಲ ಶಾಸ್ತ್ರಗಳೆಲ್ಲ ಮುಗಿಸಿದ ನಂತರ ಇಲ್ಲಿ ಭೋಜನ, ವಿಶೇಷ ಭೋಜನ ಇರುತ್ತೆ.
ವಿಶೇಷ ಭೋಜನ,
ಮದುವೆ ಭೋಜನ ಸವಿತಿದ್ದಾರೆ ಎಲ್ಲರೂ. ಭೋಜನ ಸವಿದ ನಂತರ ಎಲ್ಲರಿಗೂ ಗಂಡು ಹೆಣ್ಣಿಗೆ ನೋಡಿ ಕಾರಲ್ಲಿ ಕುಳಿಸ್ಕೊಂಡು ಅವರಿಗೆ ಮೆರವಣಿಗೆ, ಕಾರಲ್ಲಿ ಕುಳಿಸ್ಕೊಂಡು ಊರೆಲ್ಲ ಸುತ್ತಿಸ್ತಾರೆ, ಅವ್ರಿಗೆ ಒಂದು ರೌಂಡ್ ಹಾಕ್ಸ್ತಾರೆ ಊರಿನ ಜನ.
ಅಲ್ಲಿ ಸಂಜೆಗೆ
ನೋಡಿ ನೋಡಿ ಇಲ್ಲಿ
ಮೆರವಣಿಗೆ ಅದು.
ರಿಸೆಪ್ಷನ್,
ಮೆರವಣಿಗೆ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಎಲ್ಲ ವಾದ್ಯಗಳು ನೋಡಿ. ಮೊದಲೆಲ್ಲನೂ ಈಗೆಲ್ಲ ಲೈಟಿಂಗ್ ಇದೆ, ಅವಾಗ ಲೈಟಿಂಗ್ ಇರಲಿಲ್ಲ. ಪೆಟ್ರೋಮ್ಯಾಕ್ಸ್ ಥರ ಇಲ್ಲಿ ಹೆಗಲ ಮೇಲೆ ಎತ್ಕೊಂಡು ಹೋಗ್ತಾಯಿದ್ರು. ಪೆಟ್ರೋಮ್ಯಾಕ್ಸ್ ಇಲ್ಲಿ ನೋಡಿ, ಇಲ್ಲಿ ಎತ್ಕೊಂಡು ಎತ್ಕೊಂಡು ಬೆಳಕು ಇವ್ರು ಬರೋ ಮೆರವಣಿಗೆ ಬರೋ ದಾರಿಲಿ ಬೆಳಕು ಎತ್ಕೊಂಬರೋಕ್ಕೆ ಒಂದು ಇಬ್ಬರು ಇರ್ತಾಯಿದ್ರು. ನೋಡಿ ಇವರೆಲ್ಲ ಪೆಟ್ರೋಮ್ಯಾಕ್ಸ್ ಎತ್ಕೊಂಡಿದ್ದಾರೆ. ಸೀಮೆಣ್ಣೆಯಲ್ಲಿ ಅದು ಲೈಟ್ ಬರ್ತಾಯಿತ್ತು, ತುಂಬ ಪ್ರಕ ಪ್ರಖರವಾದ ಬೆಳಕು. ಇಲ್ಲಿ ಮೆರವಣಿಗೆ ಬರ್ತಾಯಿದ್ದಾರೆ, ಗಂಡು ಹೆಣ್ಣಿಲ್ಲಿದ್ದಾರೆ. ಅಲ್ಲಿಗೆ ಮದುವೆ ಮುಗೀತು ಅವ್ರದ್ದು. ಆ ನಂತರ ಸೀಮಂತ, ಹೆಣ್ಣು ಗರ್ಭಿಣಿ ಆಗ್ತಾಳೆ.
ಸೀಮಂತ
ಗರ್ಭಿಣಿ ಆದಾಗ ಒಂದು ಸೀಮಂತ ಕಾರ್ಯಕ್ರಮ ಇಡ್ತಾರೆ, ಶುಭ ಹಾರೈಸುವಂಥ ಕಾರ್ಯಕ್ರಮ. ಇದೆಲ್ಲ ಮುತ್ತೈದೆಯರೆಲ್ಲ ಅವಳಿಗೆ ಶುಭ ಹಾರೈಸ್ತಾರೆ. ಶುಭ ಹಾರೈಸುವ ಸಂದರ್ಭದಲ್ಲಿ ವಿಶೇಷ ಖಾದ್ಯಗಳ ಒಂದು ಪ್ರದರ್ಶನ ಕೂಡ ಇರ್ತದೆ. ಹೆಣ್ಣು ಏನು ಬೇಕು ಇಷ್ಟಪಡ್ತಾಳೋ ಅದೆಲ್ಲ ಕೊಡಬೇಕು ಅಂತ. ಆನಂತರ ಮಗು ಆಗುತ್ತೆ. ಮಗು ಆದಾಗ ತೊಟ್ಲಿಗೆ ಹಾಕ್ತಿದ್ದಾರೆ.
ತೊಟ್ಲಿಗೆ ಹಾಕ್ತಾ ಇದ್ದಾರೆ.
ತೊಟ್ಲಿಗೆ ಹಾಕೋದು ಶಾಸ್ತ್ರದ್ದು ಒಂದು ಕಾರ್ಯಕ್ರಮ ಇದು. ತೊಟ್ಲಿಗೆ ಹಾಕಿದ ನಂತರ ಮಗು ಬೆಳೆಯುತ್ತೆ.
ಕಿವಿ ಚುಚ್ಚೋದು ಈಗ ಮಗು.
ಬೆಳೆದ ಮೇಲೆ ನೋಡಿ ನೋಡಿ ಇಲ್ಲಿ ಅವರಪ್ಪ ಕುಳಿಸ್ಕೊಂಡಿದ್ದಾರೆ. ಕಿವಿ ಚುಚ್ಚೋಕ್ಕೆಲ್ಲ ಒಡವೆಗಳೆಲ್ಲ ತಂದಿಟ್ಟಿದ್ದಾರೆ ಅಲ್ಲಿ. ಆಮೇಲೆ ಇಲ್ಲಿ ಮಗು ಕಿವಿ ಚುಚ್ಕೊಂಡಾಗ ನೋಡಿ ದೊಡ್ಡದಾಗೋಯ್ತು ಮಗು ಈಗ. ಇದು ಒಂದು ನಾವೀಗೇನು ನೋಡಿದ್ವಿ, ಇಷ್ಟೊತ್ತು ನೋಡಿದಂಥ ಒಂದು ಈ ಈ ಒಂದು ಚಿತ್ರಗಳು ಎಲ್ಲ ಏನು ಹೇಳ್ತದೆ ನಮಗೆ ಮದುವೆಯ ಒಂದು ದೃಶ್ಯಗಳನ್ನು ತೋರಿಸ್ತಾ ಇದೆ. ಮುಂದೆ ನಾವು ಕೆಳಗಡೆ ಇರ್ತಕ್ಕಂಥ ಒಂದು ವಿಷಯ ಇನ್ನೊಂದು ಸ್ಟೆಪ್ಪಲ್ಲಿದೆ ದೇವರುಗಳು ಮತ್ತು ಏನೇನು ಏನೇನಿದೆ ಅಂತ ಇಲ್ಲಿ ನೋಡೋಣ ನಾವೀಗ. ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ವಿಶ್ವವಿಖ್ಯಾತ ಪುರಿ ಜಗನ್ನಾಥ ದೇವಾಲಯ. ಈ ಆ್ಯಂಗಲ್ ನೋಡಿ ಕಾಣಿಸ್ತಾ ಇದೆ ಇದು ಪುರಿ ಜಗನ್ನಾಥ ದೇವಾಲಯ. ಪುರಿ ಜಗನ್ನಾಥ ದೇವಾಲಯದಲ್ಲಿ ದೇವರ ಒಂದು ಚಿತ್ರಗಳು ನೋಡಿ. ಇಲ್ಲಿ ಕೂಡ ಇದು ಹೊಸ ಸೇರ್ಪಡೆ. ಈ ಸರಿ ಇವರು ಪುರಿಗೆ ಹೋಗಿದ್ರಂತೆ ಮೇಡಮ್, ಅಲ್ಲಿ ಹೋಗಿ ತಗೊಂಬಂದಿದ್ದಾರೆ ಹೊಸ ಚಿತ್ರಗಳ ಸೇರ್ಪಡೆ ಭಕ್ತರು. ಅದಾದ ನಂತರ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ವಿಶ್ವವಿಖ್ಯಾತ ಬಾಲಾಜಿ. ಬಾಲಾಜಿ ಬೆಟ್ಟದ ಮೇಲೆ ಇದ್ದಾನೆ ಬಾಲಾಜಿ. ಬಾಲಾಜಿ ಇದ್ರೆ ನೋಡಿ ಇಲ್ಲಿ ಸಾಷ್ಟ್ ಪ್ರಣಾಮಗಳು ಮಾಡ್ತಿದ್ದಾರೆ ಇಲ್ಲೆಲ್ಲ, ಸಾಷ್ಟಾಂಗ ನಮಸ್ಕಾರ ಇದೆಲ್ಲ ಮಾಡ್ತಿದ್ದಾರೆ ಇಲ್ಲಿ. ಸಾಷ್ಟಾಂಗ ನಮಸ್ಕಾರ ನಡೀತಾ ಇದೆ. ಆ ನಂತರ ಕೈಲಾಸ, ಕೈಲಾಸಗಿರಿ, ಇದು ಕೈಲಾಸ ಪರ್ವತ.
ಶಿವನ ಕುಟುಂಬ.
ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿ ಇದ್ದಾರೆ. ಈ ಕಡೆ ನೋಡಿ ಇಷ್ಟೊಂದು ಅವರ ಗಣಗಳು, ಶಿವಗಣಗಳು, ಶಿವಗಣಗಳು ಮಧ್ಯೆ ಈ ಕೈಲಾಸದ ಒಂದು ಸುಂದರ ದೃಶ್ಯ.
ಗಣಗಳು, ಶಿವಗಣಗಳು.
ಈ ಇದಾದ ನಂತರ ನಮಗೆ ಕಾಣುವಂಥ ವಿಶೇಷತೆ ಏನಂದರೆ ಇಲ್ಲಿ ಯಾವ್ಯಾರು
ಏನದು ಗರುಡ ಇದು
ಗರುಡೋತ್ಸವ, ಗರುಡೋತ್ಸವ ನಡೀತಾ ಇದೆ. ಗರುಡೋತ್ಸವ, ಗರುಡೋತ್ಸವದಲ್ಲಿ ವಿಶೇಷವಾದ ಸಂಗೀತಗಾರರು, ಆನೆಗಳು ಎಲ್ಲ ನಡೀತಿರ್ತದೆ. ಅದಾದ ನಂತರ ನಮಗೆ ಇದು ಒಂದು ವಿಶ್ವವಿಖ್ಯಾತ ತಿರುವಣ್ಣಾಮಲೈ, ತಿರುವಣ ತಿರುವಣ್ಣಾಮಲೈ ದೇವಾಲಯ ಬೆಟ್ಟ. ಪ್ರತಿ ಹುಣ್ಣಿಮೆ ದಿವಸ ಲಕ್ಷಾಂತರ ಜನ ಹೋಗ್ಬಿಟ್ಟು ಈ ಬೆಟ್ಟವನ್ನು ಸುತ್ತಾರೆ. ಬೆಟ್ಟದ ಸುತ್ತ ಸುತ್ತೋದು, ಅದಕ್ಕೆ ಗಿರಿವೆಳ್ಳ ಅಂತ ಹೇಳ್ತಾರೆ. ನೋಡಿ, ಬೆಟ್ಟ ಸುತ್ತ ಸುತ್ತಾರೆ ಜನ, ಸುತ್ತಿ ನೋಡಕ್ಕೆ ಹೋಗ್ತಾರೆ ಇಲ್ಲಿ. ಇದೊಂದು ತಿರುವಣ್ಣಾಮಲೈ ದೇವಾಲಯದ ಒಂದು ದೃಶ್ಯ. ಈ ಕೆಳಗಿನ ಈ ಅಂಕಣ ಪೂರ್ತಿ ದೇವಾಲಯಗಳ ಮೀಸಲು, ಇಲ್ಲೆಲ್ಲ ಮದುವೆಗೆ ಮೀಸಲು, ಇದೆಲ್ಲ ಮದುವೆಗೆ ಮೀಸಲು. ಅದಾದ ನಂತರ ನೋಡಿ ಇಲ್ಲಿ ತೋಟದಲ್ಲೆಲ್ಲನೂ ಇಲ್ಲಿ ನೋಡಿ, ಇನ್ನೊಬ್ಬ ಅಂಗಡಿಯವನೊಬ್ಬ ಇದ್ದಾನೆ ಇಲ್ಲಿ, ರೇಷನ್ ಮಾಡ್ತಿದ್ದಾನೆ.
ವೈಟ್ ಇರ್ಲಿ,
ಶೆಟ್ಟಿ ಒಬ್ಬ ರೇಷನ್ ಮಾಡ್ತಿದ್ದಾನೆ. ಇಲ್ಲಿ ಎತ್ತಿನ ಗಾಡೀಲಿ ಹೊತ್ಕೊಂಡು ಹೋಗ್ತಿದ್ದಾರೆ ಲಗೇಜು.
ಬೇರೆಲ್ಲ ವೈಟ್ ಬಣ್ಣ.
ಆಮೇಲೆ ಇಲ್ಲಿ ನೋಡಿ ಇಲ್ಲೆಲ್ಲ ಬೇ ತೋಟ, ತೋಟದಲ್ಲಿ ಏನೇನು ತರಕಾರಿ ಗಿಡಗಳು, ಹಣ್ಣುಗಳು ಇದ್ದಾವೆ. ಇಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ, ಒಂದು ಕ್ರಿಕೆಟ್ ಟೀಮ್ ಇದೆ ಇಲ್ಲಿ, Indian cricket team, cricket team ಆಡ್ತಿದೆ. ಅಲ್ಲಿ ನೋಡಿ ಅವನು ಎತ್ತಿನ ಗಾಡಿಯಲ್ಲಿ ಹೊಡ್ಕೊಂಡು ಬರ್ತಾ ಇದ್ದಾನೆ ರೈತ, ಟ್ರ್ಯಾಕ್ಟ್ರಲ್ಲಿ ಟ್ರ್ಯಾಕ್ಟರ್ ಹೊಡ್ಸ್ಕೊಂಡು ಬರ್ತಾ ಇದ್ದಾನೆ. ಇಲ್ಲಿ ಮಕ್ಕಳು ಕೇರ ಮಾಡ್ತಿದ್ದಾರೆ, ಇಲ್ಲಿ ತಾಯಿ ಅಡುಗೆ ಮಾಡ್ತಿದ್ದಾರೆ. ಪ್ರತಿಯೊಂದು ನೋಡಿ ಇಲ್ಲೊಂದು ತಂಡ, ಇವ್ರು ಕೇರ ಮಾಡ್ತಾರೆ,
ಅಲ್ಲಿ ನೋಡಿ ಶೆಟ್ಟಿ ಶೆಟ್ಟಪ್ಪ ಶೆಟ್ಟಮ್ಮನ
ಇವ್ರು ಆಡ್ತಿ ಇವ್ರು ಆಡ್ತಿದ್ದಾರೆ. ಏನು ಹೇಳ್ತಾರೆ ಇದಕ್ಕೆ,
ಅಲ್ಲಿದಾರ ನೋಡಿ. ಕಾನ್ಸೆಪ್ಟ್
ಕೇರಮ್ ಅಲ್ಲ ಇದು, ಪಗಡೆ ಆಟ, ಪಗಡೆ ಆಟ ಆಡ್ತಿದ್ದಾರೆ.
ಸಂತೆ ಕಾನ್ಸೆಪ್ಟ್.
ಇಲ್ಲಿ ತ ಹಣ್ಣು ಮತ್ತು ತರಕಾರಿ ಬೆಳೆಯುವಂಥ ಮಹಿಳೆ ಕೂತಿದ್ದಾರೆ. ಹಣ್ಣು ತರಕಾರಿ ಮಾರ್ಕೆಟ್ ಇದು, ಹಣ್ಣು ಮತ್ತು ತರಕಾರಿಗಳ ಮಾರ್ಕೆಟ್.
ಆ ಮದುವೆ ಕಾನ್ಸೆಪ್ಟ್ ಪಕ್ಕದಲ್ಲಿದೆ ನೋಡಿ ಶೆಟ್ಟಮ್ಮ ಶೆಟ್ಟಪ್ಪನ ಶೆಟ್ಟಿ ಅನ್ನೋದು.
ಮೇಲೆ ಮೆಟಲ್ ಟಾಯ್ಸ್ ಇದೆ ನೋಡಿ. ಕೃಷ್ಣನ ಹೊತ್ಕೊಂಡು ಹೋಗ್ತಿದ್ದಾನೆ ವಾಸುದೇವ,
ಸಾಕು ಬಿಡಿ ಅದು ಅವಾಗ.
ವಾಸುದೇವ.
ಇಷ್ಟೊಂದು ವಿಶಾಲವಾದ ಗೊಂಬೆಗಳ ಇಲ್ಲಿ ಪ್ರದರ್ಶನ ಇದೆ. ಇಲ್ಲಿ ನೋಡಿ, ಕೃಷ್ಣ ಕೃಷ್ಣ ಇದ್ದಾನೆ ಮೇಲೆ. ಕೃಷ್ಣ ಇಲ್ಲಿ ಕೃಷ್ಣ ರುಕ್ಮಿಣಿ ಜೊತೆ ಇದ್ದಾನೆ, ಕೃಷ್ಣ ರುಕ್ಮಿಣಿ ಜೊತೆ. ಇಷ್ಟೆಲ್ಲ ವಿಶೇಷತೆಗಳನ್ನು ಒಳಗೊಂಡ ಒಂದು ಪ್ರದರ್ಶನ ನಮ್ಮ ಸ್ನೇಹಿತರಾದಂಥ ಶ್ರೀಮತಿ ರೂಪ ಅವ್ರ ಮನೇಲಿ ಮಾಡಿದ್ದಾರೆ. ಇದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಒಂದು ರಮೇಶ್ ನಗರ್ ಅವ್ರ ಮನೇಲಿ ಬೇಕಾದ್ರೆ ನಾಳೆ ಕೂಡ ನೋಡ್ಬೋದು ನೀವು, ಇರುತ್ತೆ ಇದು. ಯಾರಾದ್ರು ನೋಡ್ಬೇಕಿದ್ರೆ ಬನ್ನಿ, ನಿಮ್ಮ ಸಂಪರ್ಕ ಮಾಡಿ ತೋರಿಸ್ತೀವಿ. ನೋಡಿದ್ರಲ್ಲ, ಇಷ್ಟೊಂದು ಸುಂದರವಾದ ಗೊಂಬೆಗಳ ಪ್ರದರ್ಶನವನ್ನು ನೀವು ನೋಡೋಕ್ಕೆ ಒಂದು ಅವಕಾಶ ಇದೆ. ನಾಳೆ ಕೂಡ ಬೇಕಾದರೆ ನೇರವಾಗಿ ನೋಡ್ಬೋದು. ಇದು ನಮ್ಮ ಈ ಲೈವ್ ಏನು ಕೊಟ್ಟಿದ್ದೀವಿ, ಇದರಲ್ಲಿ ಕೂಡ ನೀವು ನೋಡಿ ಆನಂದಿಸ್ಬೋದು. ಎಲ್ಲರಿಗೂ ಮತ್ತೊಮ್ಮೆ ದಸರಾ ಶುಭಾಶಯಗಳು. ದಸರಾ ಹಬ್ಬ ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಂತರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಗುರುದೇವ್, ಜೈ ಗುರುದೇವ್.
ಮರದ ಬೊ ಮರದಲ್ಲಿ ಮರದ ಬೊ ಮರದಲ್ಲಿ ಮರ ಉದ್ದಲ್ಲಿ ಮಾಡಿರೋದ ಗೊಂಬೆಗಳೆಲ್ಲ.
ಹೌದು, ಹ್ಮ್ ಅದು ಮದ್ವೆನಲ್ಲಿ ಕೊಡೋದು ಅದು.
ಹ್ಮ್
ಹಾಂ ಹಾಂ ನೀವು ನೋಡಿ, ಮರದಲ್ಲಿ ಮಾಡಿರ್ತಕ್ಕಂಥ ಗೊಂಬೆಗಳಿವೆಲ್ಲ ನಿಜವಾದ ಗೊಂಬೆ.
ಇವೇ ನಿಜವಾದ ಗೊಂಬೆಗಳು.
ಇದೇ ಇದು ಇದು
ಅದು ತಾಯಿದು ರೂಪ,
ತಾಯಿ ರೂಪ ಬಹಳ ಸುಂದರವಾಗಿದೆ ನೋಡಿ.
ದುರ್ಗಾ ತಾಯಿ.
ರಾಯರಿದಾರಲ್ಲಿ. ಈಗ ನೋಡಿ, ನೀರು ಬರ್ತಾಯಿದೆ, ನಲ್ಲಿ ನೀರು ಬರ್ತಾಯಿದೆ.
ಗೊಂಬೆಗಳ ನಿಜವಾದ ಗೊಂಬೆಗಳಿದ್ದಾನೆ.
ನಿಜವಾದ ದಸರಾ ಗೊಂಬೆಗಳಂದರೆ ನಾವು ಇದನ್ನೇ ಹೇಳಬೇಕು, ಇದನ್ನೇ ಹೇಳಬೇಕು.
ಆ ಕಡೆ ಒಂದ್ ಜೊತೆ ಇದೆ ನೋಡಿ ಹುಡುಗ.
ಇಲ್ಲೊಂದು ಹುಡುಗ ಹುಡುಗಿದ್ದಾರೆ.
ಕೃಷ್ಣನ ಬಾಲಲೀಲೆಗಳಿದೆ ನೋಡು, ಅಲ್ಲಿ ತುಂಬ ಚೆನ್ನಾಗಿದೆ.
ಕೃಷ್ಣನ ಬಾಲಲೀಲೆಗಳು, ಬಾಲಗೋಪಾಲ. ಇಲ್ಲಿ ಗೋವಿಂದ ಇದ್ದಾನೆ, ಗಣೇಶ, ಕೃಷ್ಣನ ಕಟಾಕ್ ಮಾಡಿದ್ದಾರೆ ಅಲ್ಲಿ.
ಕಟ್ಟಾಕಿಲ್ಲ ಬಾಲಕೃಷ್ಣ
ಅವರಮ್ಮ ಬಾಲಕೃಷ್ಣ ಅವನು ಗಲಾಟೆ ಮಾಡ್ತಿದ್ದಾನೆ.
ಕಪ್ಪೆ ಚಿಪ್ಪಲ್ಲಿ.
ಹುಲ್ಲಿದೆ ನೋಡವು, ಏನು ಚೆನ್ನಾಗಿದೆ ಅದು. ಅವ್ನು ಬೆಣ್ಣೆ ತಿಂತಾ ಇರೋದೆಲ್ಲ ಇದೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇದೆಲ್ಲ.